ರಚನೆ ಏನೋ ಆಗಿದೆ, ತನಿಖೆ ನೀವು ಯಾವಾಗ ಮಾಡ್ತಾರಪ್ಪ? ಶುರು ಮಾಡಬೇಕಾಗಿತ್ತು, ಧರ್ಮಸ್ಥಳಕ್ಕೆ ಹೋಗಬೇಕಾಗಿತ್ತು, ಇನ್ನೂ ತನಿಖೆ ಯಾಕೆ ಶುರುವಾಗಲಿಲ್ಲ? ಯಾರೋ ಮೆಂಬರ್ ಇರ್ತಾರಂತೆ, ಇರಲ್ವಂತೆ, ಅವರು ಆಚೆ ಬರ್ತಾ ಇದ್ದಾರಂತೆ, ಇದೆಲ್ಲ ಅಂತಕಂತೆಗಳ ನಡುವೆ ಇದೀಗ ಧರ್ಮಸ್ಥಳ ಗ್ರಾಮದಲ್ಲಿ ಸಂಭವಿಸಿರಬಹುದಾದ ನಿಗೂಢ ಹತ್ಯೆ ಅಥವಾ ಕೊಲೆಗಳಿಗೆ ಸಂಬಂಧಪಟ್ಟಂತೆ ಹೂತಿಟ್ಟ ಶವಗಳ ಪ್ರಕರಣದ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಳ್ತಾ ಇದೆ SIT ತಂಡ. ಎಲ್ಲಿ? ಬೆಂಗಳೂರಲ್ಲೇ ಕುಳಿತುಕೊಂಡು ತನಿಖೆಯ ರೂಪುರೇಷೆಗಳು, ತನಿಖೆಯ ಸ್ಥಳಗಳು, ತನಿಖೆಯ ಆಯಾಮಗಳು, ಯಾವ ವ್ಯಕ್ತಿ ಆರೋಪ ಮಾಡಿದ್ದಾನಲ್ಲ ಆತರಿಂದ ತನಿಖಾ ತಂಡ ಬಯಸ್ತಾ ಇರತಕ್ಕಂಥ ಮಾಹಿತಿ, ಗೌಪ್ಯ ಸ್ಥಳದಲ್ಲಿ ಆ ಒಂದು ಮಾಹಿತಿಯನ್ನು ಕಲೆ ಹಾಕುವಿಕೆ, ಆನಂತರ ಆ ಮಾಹಿತಿಯ ಜಾಡನ್ನು ಹಿಡಿದು ಅದರ ಸತ್ಯಾಸತ್ಯತೆ ಪರಿಶೀಲಿಸಿಕೊಂಡು ಸ್ಥಳವನ್ನು ಪರಿಶೋಧ ಮಾಡ್ತಕ್ಕಂಥ ಕೆಲಸ. ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತನಿಖಾ ತಂಡದಲ್ಲಿ ಯಾರ್ಯಾರಿರಬೇಕು, ಸ್ಥಳೀಯವಾಗಿ ಯಾವೆಲ್ಲ ಪೊಲೀಸ್ ಅಧಿಕಾರಿಗಳ ನೆರವು ಸಿಗಬೇಕಾಗತ್ತೆ, ರಹಸ್ಯ ಸ್ಥಳಗಳು ಯಾವ್ಯಾವುದು, ಜೊತೆಗೆ ಆನ್ ಕ್ಯಾಮರಾ ರೆಕಾರ್ಡಿಂಗ್ ಪ್ರತಿಯೊಂದು ಕೂಡ ಕ್ಯಾಮ್ರಾದಲ್ಲಿ ಚಿತ್ರೀಕರಿಸಿಕೊಂಡೇ ಕೆಲವೊಂದು ಸಂಶೋಧನೆ ಅಥವಾ ಶೋಧನೆ ಅಥವಾ ಯಾವುದೋ ಭಾಗದ ನೆಲ ಅಗಿಯೋದು ಇವೆಲ್ಲವನ್ನು ಮಾಡಬೇಕು ಅಂಥೇಳಿ SIT ತಂಡ ರೆಡಿಯಾಗಿದೆ. ನಾಳೆಯಿಂದಾನೇ SIT ಕಡೆಯಿಂದ ಅಧಿಕೃತ ತನಿಖೆ ಆರಂಭ ಆಗುತ್ತೆ. ಧರ್ಮಸ್ಥಳ ಗ್ರಾಮದಲ್ಲಿ ಸಂಭವಿಸಿರಬಹುದಾದ ಆರೋಪಿತ ಕೊಲೆಗಳು, ಅದರ ತನಿಖೆ ಇದೀಗ ಶುರುವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ವೆಯ್ಟ್ ಮಾಡೋಣ. ತಂಡದ ಜೊತೆಯಲ್ಲಿ ಇಡೀ SIT ತಂಡದ ಮುಖ್ಯಸ್ಥ ಡಾಕ್ಟರ್ ಪ್ರಣವ್ ಮೊಹಾಂತಿ ಚರ್ಚೆ ಮಾಡಿದ್ದಾರೆ. ಯಾವ್ಯಾವ ಅಧಿಕಾರಿಗಳು ಏನೇನು ಕೆಲಸ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬ ಅಧಿಕಾರಿಗೂ ಅವರವರ ಡ್ಯೂಟಿಯನ್ನು ಇಲ್ಲಿ ಹಂಚಿಕೆ ಮಾಡ್ತಾ ಇದ್ದಾರೆ ಪ್ರಣವ್ ಮೊಹಾಂತಿ ಅವರು. DIG MN Anucheth ಕೂಡ ಟೀಮ್ ಜೊತೆಯಲ್ಲಿ ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ಮೊದಲು ಯಾವ ವ್ಯಕ್ತಿ ಈ ಥರ ಕೊಲೆಗಳಾಗಿದೆ, ಅನೇಕ ಹೆಣಗಳನ್ನು ಹೂತಾಕಿದ್ದೀನಿ, ಮಹಿಳೆಯರು ಇದ್ದರು, ಮಕ್ಕಳು ಇದ್ದರು, ಬಡವರು ಇದ್ದರು, ಅನಾಥರು ಇದ್ದರು, ಭಿಕ್ಷುಕರು ಇದ್ದರು, ಕಾರ್ಮಿಕರು ಇದ್ದರು, ಈ ಥರದ ಮಾಹಿತಿ ಇದೆಯಲ್ಲ, ಯಾವ ವ್ಯಕ್ತಿ ಇದನ್ನು ಹೇಳಿದ್ದಾನೋ, ಯಾಕಂತ ಹೇಳಿದ್ರೆ ಆ ವ್ಯಕ್ತಿನ ಮೊದಲು ವಶಕ್ಕೆ ಯಾಕೆ ಪಡ್ಕೊಳ್ತಾರೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಇಡೀ ಘಟನೆಯಲ್ಲಿ ನೋಡಿ, ಯಾವುದೇ ಒಂದು ಕೊಲೆನಲ್ಲಿ ಒಬ್ಬ ಡೆಡ್ ಬಾಡಿಯನ್ನು ಒಂದು ಕಡೆ ಎಲ್ಲೋ ಹೂತ್ಬಿಟ್ಟ, ಆ ಡೆಡ್ ಬಾಡಿ ಜನಗಳ ಕಣ್ಣಿಗೆ ಕಾಣದಂತೆ ಮಾಡ್ದ, ಅದನ್ನು ಸುಟ್ಟು ಹಾಕಿಬಿಟ್ಟ, ಅದನ್ನು ಹೂತುಬಿಟ್ಟ ಅಂದರೆ ಆ ಪ್ರಕರಣದಲ್ಲಿ ಕೆಲವು ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ ಅವನೇ A1 ಅಂತ. ಕೆಲವರು ಸಾಕ್ಷ್ಯನಾಶದ ಒಂದು ಆರೋಪವನ್ನು ಅವನ ಮೇಲೆ ಹೊರಿಸ್ತಾರೆ. ಎಲ್ಲೇ ಕೊಲೆ ನಡೀಲಿ, ಕೊಲೆಯ ಸಾಕ್ಷಿ ಅವನು ಚಾಕುವನ್ನ ಎಲ್ಲೋ ಮುಚ್ಚಿಟ್ಬಿಟ್ಟಿದ್ದ, ಅವನ ಗನ್ನನ್ನು ಎಲ್ಲೋ ಮುಚ್ಚಿಟ್ಬಿಟ್ಟಿದ್ದ, ಹಗ್ಗನ ಹಾಳು ಮಾಡಿದ್ದ, ಡೆಡ್ ಬಾಡಿನ ಪೀಸ್ ಪೀಸ್ ಮಾಡಿ ಮೀನು ಮೊಸಳೆಗಳಿಗೆ ಹಾಕಿಬಿಟ್ಟಿದ್ದ, ಡೆಡ್ ಬಾಡಿನ ಫ್ರಿಜ್ಜಲ್ಲಿ ಇಟ್ಟಿದ್ದ, ಒಂದೊಂದು ನದಿಲಿ ಒಂದೊಂದು ಕಡೆ ಎಸ್ದುಬಿಟ್ಟಿದ್ದ, ಇದೆಲ್ಲ ಇದೆಯಲ್ಲ, ಇದು ಸಾಕ್ಷ್ಯನಾಶ ಅಂತ. ಅವನು ಚಾಕುಲ್ ಚುಚ್ಚಿದ್ರೂ ಅಷ್ಟೇ, ಕೊಡ್ಲೀಲಿ ಕತ್ತರಿಸಿದ್ರೂ ಅಷ್ಟೇ, ಸಾಕ್ಷ್ಯನಾಶದ ಭಾಗಕ್ಕೆ ಬರ್ತವೆ. ಅಟ್ the same time ನಾನು ಕೊಲೆ ಮಾಡ್ತಾ ಸೇಮ್ ಟೈಮ್ ನಾನು ಕೊಲೆ ಮಾಡಿಲ್ಲಪ್ಪ, ಯಾರೋ ಕೊಲೆ ಮಾಡಿದ್ರು, ಬಾಡಿ ಇಲ್ಲ ಅನ್ಸ್ಬಿಡು, ಬಾಡಿ ಸುಟ್ಟು ಹಾಕ್ಬಿಡು, ಬಾಡಿ ಹೂತು ಬಿಡು ನೀನು ಅಂತ ಹೇಳಿದ್ರೆ ಅವನೂ ಕೂಡ ಇಲ್ಲಿ ಸಾಕ್ಷ್ಯನಾಶದ ಒಬ್ಬ ಆರೋಪಿಯನ್ನಾಗೆ ಈ ದೇಶದ ಕಾನೂನು ಕನ್ಸಿಡರ್ ಮಾಡುತ್ತೆ. ಯಾರನ್ನಾಗಿರಲಿ, ಅದು ಯಾವ ಕೊಲೆ ಆದರೂ ಆಗಿರಲಿ, ನಾನು ಗೊತ್ತಿದ್ದು ಮಾಡಿದೆ ಅಂದರೂ ಅದೇ, ಗೊತ್ತಿಲ್ಲದೆ ಮಾಡಿದ್ರು ಅಂದರೂ ಅದೇ.
Ignorance of law is no excuse. ಆ ಕಾನೂನು ನನಗೆ ಗೊತ್ತಿರಲಿಲ್ಲ ಅನ್ನುವುದು ನಾನಿಲ್ಲಿ ಒಂದು ವಿನಾಯಿತಿ ಕೇಳ್ತಾ ಇದ್ದೀನಿ, ನನ್ನ ಬಿಟ್ಟುಬಿಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಎನ್ನುವುದಕ್ಕೆ ಒಂದು ಆಧಾರವಲ್ಲ. ಸೊ ಹಾಗಾಗಿ ಮೊದಲು SIT ತಂಡ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ವಶಕ್ಕೆ ಪಡ್ಕೊಳ್ತಾರೆ. ಮೊದಲೇ ವಶಕ್ಕೆ ಪಡ್ಕೊಂಡು ಅವನನ್ನು ಒಂದು ರೀತಿಯಲ್ಲಿ ಚಾರ್ಜ್ ಶೀಟಲ್ಲಿ ಬುಕ್ ಮಾಡಿಬಿಟ್ಟು ಒಂದು ಆರೋಪಿ ಅಂತ ಹೆಸರು ಕೊಟ್ಟುಬಿಟ್ಟು ಅವನೇನು ಒಳಗಡೆ ನ್ಯಾಯಾಂಗ ಬಂಧನ ಕಳಿಸ್ಬಿಡಲ್ಲ. ಕಾರಣ, ಅವನೀಗ ಕೈಂಡ್ ಆಫ್ ಮಾಫಿ ಸಾಕ್ಷಿ ಆಗಬಹುದು ಅಂತ. ಮಾಫಿ ಸಾಕ್ಷಿ ಅಂದರೆ ಹೇಗೆ ಅಂದರೆ, ಒಂದು ಕೊಲೆಗೋ ಒಂದು ಅಪರಾಧ ಪ್ರಕರಣಕ್ಕೋ ಸಂಬಂಧಪಟ್ಟಂತೆ ಯಾವುದೇ ಸಾಕ್ಷಿ ಇಲ್ಲ, ಕೇಳಿದವರಿಲ್ಲ, ನೋಡಿದವರಿಲ್ಲ, ವಿಡಿಯೋ ಇಲ್ಲ, ಫೋನ್ ಇಲ್ಲ, ಏನೇನೂ ಇಲ್ಲ ಅಂತ ಬಂದಾಗ ಏನಾಗುತ್ತೆ, ಆ ಗುಂಪಿನಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನೇ ಸಾಕ್ಷಿಯನ್ನಾಗಿ ಪರಿಗಣಿಸಬೇಕು ಅಂತೇಳಿ ತಂಡ ತೀರ್ಮಾನ ಮಾಡುತ್ತೆ. ಯಾರಾದರೂ ಆಗಬಹುದು ಆ ವ್ಯಕ್ತಿ, ಕೊಲೆಯ ಭಾಗ ಆಗಿರಲಿ, ದರೋಡೆ ಭಾಗ ಆಗಿರಲಿ, ಡ್ರಗ್ ಪೆಡ್ಲರ್ಗಳ ಒಂದು ಭಾಗ ಆಗಿರಲಿ, ಲೂಟಿಯ ಭಾಗ ಆಗಿರಲಿ, ನೀನು ಹೇಳಿಬಿಡು, ಏನೂ ಸಾಕ್ಷಿ ಸಿಗ್ತಾ ಇಲ್ಲ ನಮಗೆ, ಏನೂ ಇಲ್ಲ, ನೀನು ಹೇಳು ಏನು ನಡೀತು ಅಂತ. ಮಾಫಿ ಸಾಕ್ಷಿ ಬಂದು ನಾನು ಬಿಟ್ಬಿಡ್ತೀರಾ ಹಾಗಾದರೆ ಅಂತ ಕೇಳ್ತೀನಿ, ಬಿಟ್ಬಿಡ್ತೀನಪ್ಪ, ಆಯ್ತು ನಿನ್ನ ಮಾಫಿ, ನೀನೇನು ಮಾಡಲ್ಲ, ನಾವು ಯಾರ್ಯಾರು ಮಾಡಿದ್ರು ಹೇಳು ಅಂತಾರೆ. ಹಾಗೇನು ಮಾಡ್ತಾನೆ, ಅವನೆಲ್ಲ ಕತೆ ಹೇಳ್ಕೊಂಡು ಬರ್ತಾನೆ, ಅವನೇ ಮಾಫಿ ಸಾಕ್ಷಿ. ಇದರಲ್ಲಿ ಲೇಟರ್ ಆನ್ ಈ ಕೇಸ್ ಮುಂದೆ ಹೋದಂತೆ ಇವನೊಬ್ಬ ಮಾಫಿ ಸಾಕ್ಷಿ ಕೂಡ ಆಗಬಹುದು. ನನಗೆ ಗೊತ್ತಿರಲ್ಲ ಸ್ವಾಮಿ, ಏನೋ ಹಾಗಾಯಿತು, ಒತ್ತಡ ಆಯಿತು, ಗನ್ ಪಾಯಿಂಟಲ್ಲಿ ಕೇಳಿಬಿಟ್ರು, ನನ್ನನ್ನು ಸಾಯಿಸ್ಬಿಡ್ತಾಯಿದ್ರು, ಹೆಂಡತಿ ಮಕ್ಕಳನ್ನ ಸಾಯಿಸ್ಬಿಡ್ತಾ ಇದ್ರು, ಏನು ಬೇಕಾದರೂ ಈ ಮನುಷ್ಯ ಹೇಳಬಹುದು. ಹಾಗಾಗಿ ಮೊದಲು ಆ ವ್ಯಕ್ತಿನ ವಶಕ್ಕೆ ಪಡ್ಕೊಳ್ಬೇಕು ಅಂಥೇಳಿ ಕೋರ್ಟ್ ಅನುಮತಿ ಕೇಳಬೇಕಾಗತ್ತೆ. ಆತನನ್ನು ಅಜ್ಞಾತ ಸ್ಥಳದಲ್ಲಿ ಇಟ್ಟು ವಿಚಾರಣೆ ಮಾಡಬೇಕು, ಶವ ಹೂತಿಟ್ಟ ಜಾಗದ ಬಗ್ಗೆ ಮಾಹಿತಿ ಪಡೆದುಕೊಳ್ಳಬೇಕು, ಸಂಪೂರ್ಣ ಚಿತ್ರೀಕರಣ ನಡೆಸಿ ತನಿಖೆ ಮಾಡಬೇಕು. ಎಲ್ಲಿಯೂ ವೃಥಾ ಅನ್ಯತಃ ವಿನಾಕಾರಣ ಯಾರ ಮೇಲೂ ಸುಮ್ಮನೆ ಒಂದು ಆರೋಪ ಬರುವ ರೀತಿಯಲ್ಲಿ, ಸುಮ್ಮನೆ ಒಬ್ಬರ ಕಡೆಗೆ ಬೊಟ್ಟು ಮಾಡುವ ರೀತಿಯಲ್ಲಿ ತನಿಖಾ ಲೋಪಗಳು ಆಗಬಾರದು. ಅನಗತ್ಯವಾಗಿ ಒಂದಷ್ಟು ವಿಚಾರಗಳಲ್ಲಿ ಏನೇನೋ ಹೆಸರು ಬಂದುಬಿಡೋದು, ಅದಕ್ಕೆ ಇನ್ನೇನೋ ಬಣ್ಣ ಬರೋದಾಗಬಾರ್ದು. ಏನು ತನಿಖೆ ಇದೆ, ನಾವು ಕೊಲೆ ಜಾಡನ್ನು ಹಿಡಿದು ಹೊರಟಿದ್ದೀವಿ, ಅಷ್ಟು ಮಾತ್ರ ತನಿಖೆ ಆಗಬೇಕು ಅಂತೇಳಿ ಇಡೀ ತಂಡ ಸಾಕಷ್ಟು ಎಚ್ಚರಿಕೆ ಮುಂಜಾಗ್ರತೆಯಿಂದ ಈ ತನಿಖೆಯ ಕಡೆಗೆ ಹೆಜ್ಜೆ ಇಡ್ತಾ ಇದೆ.
ಇಲ್ಲ, ನನಗೆ ತಾವು ಮಾಧ್ಯಮದಲ್ಲಿ 2-3 ಸಾರಿ ಅದನ್ನು ಪ್ರಸ್ತಾಪ ಮಾಡಿದ್ದೀರಿ, ಅದನ್ನು ನೋಡಿದೆ. ಒಂದು ವೇಳೆ ಅವರೇನಾದರೂ ನನಗೆ ಅಫಿಷಿಯಲ್ ಆಗಿ ಬಂದಿಲ್ಲ, ಅನ್ಅಫಿಷಿಯಲ್ ಆಗಿ ನನಗೆ ಬಂದದ್ದೇನು ಅಂದರೆ ಅವರೇನೋ ಪತ್ರ ಕೊಟ್ಟಿದ್ದಾರೆ, ನನಗೆ ವೈಯಕ್ತಿಕವಾಗಿ ಕಾರಣ ಇದೆ, ಅದರಿಂದ ನನಗೆ ಬೇಡ ಅಂತ ಏನೋ ಹೇಳಿದ್ದಾರೆ ಅಂತ ಅದನ್ನು ರಿಪ್ಲೇಸ್ ಮಾಡ್ತಾರೆ. ಒಂದು ವೇಳೆ ಆ ರೀತಿ ಇದ್ದರೆ ರಿಪ್ಲೇಸ್ ಮಾಡ್ತಾರೆ ಅವ್ರನ್ನ. ಗೊತ್ತಿಲ್ಲ ನನಗೆ, ತಾವು ಮಾಧ್ಯಮದಲ್ಲಿ.